ಆತ್ಮೀಯ ಬಂಧುಗಳೇ, ಹೀಗೆ ಗೌರಿಮಾ ಪುಟ್ಟ ಹುಡುಗಿಯಾಗಿದ್ದಾಗಲೇ ಆ ಸಾಧುವಿನಿಂದ ವಿಶೇಷವಾದಂಥ ಆಶೀರ್ವಾದವನ್ನು ಪಡೆದ್ಲು. ಆಮೇಲೆ ಕೆಲ ದಿನಗಳ ನಂತರ ಮನೆಯ ಪಕ್ಕದಲ್ಲಿದ್ದಂಥ ಒಬ್ಬ ಅಜ್ಜಿ, ಅವಳು ಆ ಸಾಧುವಿನ ಬಗ್ಗೆ ಗೊತ್ತಿತ್ತು ಅವಳಿಗೆ. ಅವಳ ಹತ್ತಿರ ಇವಳು ವಿಚಾರಿಸಿ ಎಲ್ಲಿರ್ತಾರೆ ಅಂತೇಳಿ ತಿಳ್ಕೊಂಡು ಆ ಕೋಲ್ಕತ್ತಾದಿಂದ ಉತ್ತರಕ್ಕೆ ಬಲ್ಗಾರಿಯಾ ನಿಮ್ತಾ ಎಂಬಲ್ಲಿ ಆ ಸಾಧುಗಳು ಇರ್ತಾರೆ, ಅಲ್ಲಿ ಆಶ್ರಮ ಇದೆ ಅವರು ಅಂತೇಳಿ ತಿಳ್ಕೊಂಡು ಇವಳೇ ಗೌರಿಮ ಗೌರಿ ಅಲ್ಲಿ ಹೋಗ್ತಾಳೆ. ಅಲ್ಲಿ ಹೋದಾಗ ಅಲ್ಲಿ ಆ ಸಾಧುಗಳು ಅವಳಿಗೆ ಇವತ್ತು ಅಲ್ಲೇ ಅಲ್ಲೇ ಉಳ್ಕೊಳ್ಳೋಕೆ ಹೇಳ್ತಾರೆ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಗಂಗೆಯಲ್ಲಿ ಸ್ನಾನ ಮಾಡಿಕೊಂಡು ಬರೋದಕ್ಕೆ ಹೇಳಿ ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ಅವಳಿಗೆ ಆ, ಮಂತ್ರೋಪದೇಶವನ್ನು, ದೀಕ್ಷೆಯನ್ನು ಕೊಡ್ತಾರೆ. ಹೀಗೆ ದೀಕ್ಷಿತನಾಗಿ ದೀಕ್ಷಿತಳಾಗಿ ಅವಳು ಅಲ್ಲಿರುವಾಗ ಈ ಮನೆಯಲ್ಲಿ ಅವಳನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡ್ತಾರೆ, ಎಲ್ಲಿ ಹೋದ್ಲು ಅಂತೇಳಿ. ಅವಾಗ ಅವರು ಸೊ ಹುಡುಕ್ತಾ ಇರ್ಬೇಕಾದ್ರೆ ಅಜ್ಜಿ ಹೀಗೆ ಹೇಳ್ತಾರೆ, ಅಜ್ಜಿ ಮೂಲಕ, ಪಕ್ಕದ ಮನೆ ಅಜ್ಜಿ ಮೂಲಕ ಇವರ ಸೋದರನಿಗೆ, ಗೌರಿಮಾಳ ಸೋದರನಿಗೆ ಅದು ಗೊತ್ತಾಗತ್ತೆ. ಅವನು ಅಲ್ಲಿ ಹೋಗಿ ಅವಳನ್ನ ಕರ್ಕೊಂಬರಕ್ಕೆ ಹೋಗ್ತಾನೆ. ಅವಾಗ ಆಶ್ರಮಕ್ಕೆ ಹೋದಾಗ ಆ ಸಾಧುಗಳು ಈ ಗೌರಿಮಯ ಸೋ ಗೌರಿಮಾಳ ಸೋದರನಿಗೆ ಹೇಳ್- ಹೇಳ್ತಾರೆ, ನೋಡು, ಅವಳನ್ನ ಬೈಬೇಡ, ಏಕೆಂದರೆ ಹಾರುವ ಹಕ್ಕಿಯನ್ನ ಪಂಜರದಲ್ಲಿ ಹಿಡಿದಿಡುವುದಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಸಾಧುಗಳು ಇವಳ ಬಗ್ಗೆ ತಿಳಿದುಕೊಂಡು ಆ ಸೋದರನಿಗೆ ಆ ರೀತಿ ಹೇಳ್ತಾರೆ. ಆಮೇಲೆ ಸೋದರ ಮನೆ ಕರ್ಕೊಂಡ್ಬರ್ತಾನೆ. ಮನೆ ಕರ್ಕೊಂಬಂದ್ಮೇಲೆ ಅವಳಿಗೆ ಶಿಕ್ಷಣವನ್ನ ಕೊಡೋದಕ್ಕೆ ಅಲ್ಲಿ ಶಾಲೆಗೆಲ್ಲ ಕಳಿಸ್ ಕಳಿಸ್ತಿರ್ತಾರೆ. ಒಬ್ಬ ಸ- ಹಸ್ತ ಸಾಮುದ್ರಿಕೆಯನ್ನು ನೋಡುವಂಥ ವ್ಯಕ್ತಿ ಒಂದ್ಸಾರಿ ಬಂದಾಗ ಈ ಇವಳ ಗೌರಿಮಾಳ ಹಸ್ತವನ್ನು ನೋಡಿ ಅವನು ಹೇಳ್ತಾನೆ, ಈ ಹುಡುಗಿ ಮುಂದೆ ಯೋಗಿನಿ ಆಗ್ತಾಳೆ ಅಂತ ಆ ಹಸ್ತ ಸಾಮುದ್ರಿಕೆ ನೋಡೋವನು ಹೇಳ್ತಾನೆ. ಆ ಬಾಲ್ಯದಲ್ಲಿದ್ದಾಗಲೇ ಅವಳಿಗೆ ಗೌರಿಮಾಳಿಗೆ ದೇವರಿಗೆ ಅಲಂಕಾರ ಮಾಡುವುದು, ಪೂಜೆ ಮಾಡುವುದು, ಭಜನೆ ಸಂಕೀರ್ತನೆಗಳನ್ನು ಮಾಡುವಂಥದ್ದು, ಬಡವರಿಗೆ ಅಸಹಾಯಕರಿಗೆ ಸೇವೆ ಮಾಡುವಂಥದ್ದು, ಅವರಿಗೆ ಏನಾದರೂ ಸಹಾಯ ಮಾಡುವಂಥದ್ದು, ಇದೆಲ್ಲ ಅವಳ ಸ್ವಭಾವವಾಗಿತ್ತು. ಹಾಗೆ ಮಾಡ್ತಾ ಇದ್ದಳು. ಕ- ಕೊನೆಗೆ ಅವಳಿಗೆ ಈ ಪ್ರಾಪಂಚಿಕ ಅಂದ್ರೆ ಯಾವುದೇ ವಿಷಯಗಳಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಅಂದ್ರೆ ರುಚಿ ರುಚಿಯಾಗಿ ತಿನ್ಬೇಕು ಅಂತ ಕೆಲವು ಮಕ್ಕಳಿಗೆಲ್ಲ ಇರ್ತಲ್ಲ, ಆ ಆ ರೀತಿಯಂತ ಆಸೆನೂ ಅವಳಿಗಿರ್ಲಿಲ್ಲ. ಮತ್ತು ಸ್ತ್ರೀಯರಾದಂಥವರು ಬಂಗಾರವನ್ನ ಆಭರಣ ಬಂಗಾರದ ಆಭರಣಗಳನ್ನ ಹಾಕೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವಳು ಒಂದ್ಸರಿ ಮುಗ್ಧಳಾಗಿ ತನ್ನ ಸೋದರನನ್ನು ಕೇಳ್ತಾಳಂತೆ, ಆ ಹೆಂಗಸರು ಆಭರಣಗಳನ್ನ ಏಕೆ ತೊಡ್ತಾರೆ, ಆಭರಣಗಳಿಲ್ಲದಿದ್ರೆ ನಾನು ದುಃಖಿ ಆಗ್ತೇನಾ ಅಂತ ಕೇಳಿದ್ಲಂತೆ.
ಹೀಗೆ ಆ ಅವಳ ಮುಗ್ಧ ಭಾವನೆಯಿಂದ ಕೇಳಿದಾಗ ಅವನು ಹಾಗೇನಿಲ್ಲ, ಅದಕ್ಕೇನು ಸಂಬಂಧ ಇಲ್ಲ ಅಂತ ಹೇಳಿದಾಗ ಅವಳು ಆ ಆಭರಣಗಳನ್ನ ಎಸೆತಾಳೆ ಅಂತ, ತಾನು ಹಾಕೊಂಡಿರ್ತಕ್ಕಂಥ ಆಭರಣಗಳನ್ನ ಎಸೆತಾಳೆ ಅಂತ. ಹೀಗೆ ಅವಳು ಆ ಜೊತೆ ಜೊತೆಗಿದ್ದಾಗ ಅಲ್ಲಿ ಆ ಅವರ ಮನೆಯಲ್ಲಿ ಆ ತಂದೆ ತಾಯಿಗಳು, ಅವ್ರ ಚಿಕ್ಕಪ್ಪ ಇದ್ದ, ಚಿಕ್ಕಪ್ಪ ಚಂಡಿ ಅಂತ ಅವನ ಹೆಸರು. ಅವನು ಹಿಮಾಲಯದಲ್ಲಿರ್ತಕ್ಕಂಥ ಸಾಧುಗಳ ಬಗ್ಗೆ, ಹಿಮಾಲಯದ ಸೃಷ್ಟಿ ಸೌಂದರ್ಯ, ಅಲ್ಲಿನ ತಪಸ್ಸಿನ ಜಾಗ, ತೀರ್ಥಕ್ಷೇತ್ರ, ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಬಹಳ ಕುತೂಹಲದಿಂದ ಕೇಳಿ ಅವಳ ಮನಸ್ಸಿನಲ್ಲಿ ಬಹಳ ಪ್ರಭಾವವನ್ನ ಆ ಘಟನೆಗಳು ಬೀರ್ತವೆ. ಹೀಗೆ ಬಾಲ್ಯದಿಂದಲೇ ಅವಳು ಬಹಳ ನಿರ್ಭಯ ಸ್ವಭಾವದವಳು. ಶಾಲೆಗೆ ಹೋದಾಗ ಶಾಲೆಯಲ್ಲಿ ಅವಳಿಗೆ ಎಷ್ಟು ಬುದ್ಧಿವಂತಳು ಇರ್ತಾಳೆ ಅಂತಂದ್ರೆ ಚಿನ್ನದ ಪದಕವನ್ನ ಗಳಿಸ್ಕೊಳ್ತಾಳೆ. ಚಿನ್ನದ ಪದಕವನ್ನು ಗಳಿಸ್ಕೊಂಡಿದ್ದಕ್ಕೆ ಅಲ್ಲೆಲ್ಲರೂ ಅವರನ್ನ ಅವಳನ್ನ ಸಹಜವಾಗಿ ಕೊಂಡಾಡ್ತಿರ್ತಾರೆ. ಆದರೆ ಇವಳ ಸ್ವಭಾವ ಎಂತಂದ್ರೆ ತನಗೆ ಸರಿ ಅನಿಸಲ್ಲ ಅನಿಸಿದ್ದನ್ನು ಮಾತ್ರ ಅವಳು ಮಾಡುವಂಥವಳು. ಸರಿ ಅಲ್ಲ ಅಂತ ಅನಿಸಿದ ಅನಿಸಿದ್ರೆ ಯಾವುದನ್ನು ಕೂಡ ಅವರು ಅವಳು ಬಿಡುವಂಥವಳು. ಆ ರೀತಿ ಅಂತ ಒಂದು ನಿರ್ಭಯ ಸ್ವಭಾವದವಳು. ಯಾರೋ ಏನು ಹೇಳಿದ್ರು ಅಂತೇಳಿ ತನ್ನ ತೀರ್ಮಾನವನ್ನು ಹೊತ್ತು ಯಾವತ್ತು ಒಂದು ಸರಿಯಾಗಿ ತೀರ್ಮಾನ ತೆಗೆದುಕೊಂಡ್ರೆ ಅದನ್ನ ಬದಲಾವಣೆ ಮಾಡುವಂಥವಳು ಆಗಿರ್ಲಿಲ್ಲ ಅಂತ ಬಾಲ್ಯದಲ್ಲಿದ್ದಾಗಂತ ಸ್ವಭಾವ. ಅವರ ಶಾಲೆಯಲ್ಲಿ ನೋಡಿ ಚಿನ್ನದ ಪದಕ ಬಂತು, ಆದರೆ ಚಿನ್ನದ ಪದಕ ಬಂದಿದೆ ಅಂತ ಹೇಳಿ ಆಮೇಲೆ ಮಾರನೇ ವರ್ಷದಿಂದ ಅಲ್ಲಿ ಆ ಕ್ರಿಶ್ಚಿಯನ್ ಮಿಷನರಿಗಳು, ಅದು ಕ್ರಿಶ್ಚಿಯನ್ ಮಿಷನರಿಗಳ ಶಾಲೆ ಆಗಿತ್ತು. ಹಾಗಾಗಿ ಅವರು ಸಹಜವಾಗಿ ಇವತ್ತು ನಡೀತಾ ಇರ್ತಕ್ಕಂಥ ವಿದ್ಯಮಾನವೇ ಅವತ್ತು ಕೂಡ ಇತ್ತು. ಅಂದರೆ ಮಕ್ಕಳಲ್ಲಿ ಆ ಸಂಕುಚಿತ ಧಾರ್ಮಿಕ ಭಾವನೆಗಳನ್ನ ಮೂಡಿಸುವಂಥದ್ದು, ಅಂದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಹಿಂದೂ ಧರ್ಮವನ್ನು ತೆಗೊಳ್ಳುವಂಥದ್ದು, ತಮ್ಮ ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಹೇಳುವಂಥದ್ದು, ಈ ರೀತಿಯಾದ ಭಾವನೆಗಳನ್ನ ಮಾಡ್ತಾ ಇದ್ರು. ಅದನ್ನು ಆ ಪುಟ್ಟ ಬಾಲಕಿ ಗುರುತಿಸ್ತಾಳೆ, ಅದನ್ನು ವಿರೋಧಿಸ್ತಾಳೆ. ಎಷ್ಟರ ಮಟ್ಟಿಗೆ ವಿರೋಧಿಸ್ತಾಳೆ ಅಂತ ಅನ್ನೋದನ್ನ ಇವತ್ತಿನ ಪಾಲಕರು, ಇವತ್ತಿನ ಸಮಾಜ ತಿಳ್ಕೋಬೇಕು. ಆ ಗೌರಿಮಾಳ ಜೀವನದಿಂದ ನಮಗೆ ಇಂಥೊಂದು ಪಾಠ ಸಿಗುತ್ತೆ. ಅವಳು ವಿರೋಧಿಸಿದಲ್ಲದೆ ಆ ಶಾಲೆಗೆ ಹೋಗುವುದನ್ನು ಬಿಡ್ತಾಳೆ. ತಾನು ಬಿಟ್ಟು ತನ್ನ ಆಕೆ ಬುದ್ಧಿವಂತಳಾದ್ದರಿಂದ ಮತ್ತು ಸಹಜವಾಗಿ ತುಂಬಾ ಪ್ರಭಾವಶಾಲಿ ಅಂತ ಒಂದು ಪುಟ್ಟ ಬಾಲಕಿಯಾಗಿದ್ದರೂ ತನ್ನ ಸಹಪಾಠಿಗಳ ಮೇಲೆ ತನ್ನ ಪ್ರಭಾವವನ್ನು ಬೀರಿರ್ತಾಳೆ. ಸಹಜವಾಗಿ ಆ ಶಾಲೆ ಇರ್ತಕ್ಕಂಥ ಬಹಳಷ್ಟು ಜನ ಮಕ್ಕಳು ಇವಳ ಜೊತೆಗೆ ಆ ಶಾಲೆಯನ್ನ ಬಿಟ್ಟು ಬರ್ತಾರೆ. ಬಿಟ್ಟು ಬಂದು ಒಂದು ಹಿಂದೂ ಶಾಲೆಯನ್ನ ಸೇರ್ಕೊಳ್ತಾರೆ ಅಂತ. ಎಂತ ಅದ್ಭುತವಂತದ್ದು ನೋಡಿ. ಆ ಆ ಚಿಕ್ಕ ಹುಡುಗಿದ್ದಾಗಲೇ ಅವಳಿಗೆ ಅರ್ಥ ಆಯ್ತು. ಇವತ್ತು ಬಹಳಷ್ಟು ಜನರಿಗೆ, ದೊಡ್ಡ ದೊಡ್ಡವರಿಗೂ ಕೂಡ ಈ ವಿಷಯ ಅರ್ಥ ಆಗೋದಕ್ಕೆ ಬಹಳ ಕಷ್ಟ ಇದೆ. ಹಾಗೆ ಅವಳು ಆ ಶಾಲೆಯನ್ನು ತೊರೆದು ಬರ್ತಾಳೆ. ಆಮೇಲೆ ಅವಳು ಸಂಸ್ಕೃತ ವ್ಯಾಕರಣ ಕಲಿತಾಳೆ. ದೇವದೇವಿಯರ ಸ್ತೋತ್ರಗಳನ್ನ, ಗೀತೆ, ಚಂಡಿ, ಚಂಡಿ ಪಾರಾಯಣ, ರಾಮಾಯಣ, ಮಹಾಭಾರತ ಭಾಗಗಳನ್ನ ಬಹಳಷ್ಟು ಕಂಠಪಾಠ ಮಾಡಿದ್ಲು ಅಂತ.
ಹೀಗೆ ಗೌರಿಮಾಳಿಗೆ ದೀಕ್ಷೆ ಆದಂಥ ಸ್ವಲ್ಪ ದಿನಗಳಲ್ಲಿ ವೃಂದಾವನದಿಂದ ಬಂದಂಥ ಒಬ್ಬ ಸನ್ಯಾಸಿನಿ ಅವಳು ಮನೆಗೆ ಬಂದ ಇವಳ ಮನೆಗೆ ಬಂದಿರ್ತಾರೆ. ಆ ಮನೆಯಲ್ಲಿ ಉಳ್ಕೊಂಡಿರ್ತಾರೆ ಸನ್ಯಾಸಿನಿ. ಅವಾಗ ಒಂದು ವಿಷ್ಣು ವಿಗ್ರಹವನ್ನ ಜೊತೆಗೆ ತೆಗೆದುಕೊಂಡು ಬಂದಿರ್ತಾಳೆ. ಆ ವಿಷ್ಣು ವಿಗ್ರಹವನ್ನ ಆ ಸನ್ಯಾಸಿನಿ ತುಂಬಾ ವರ್ಷದಿಂದ ಇಟ್ಕೊಂಡು ಸಾಧನೆ ಮಾಡ್ತಾ ಇದ್ದಂಥವಳು. ಅದಕ್ಕೆಲ್ಲ ಪೂಜೆ ಎಲ್ಲ ಮಾಡ್ತಿರ್ತಾಳೆ. ಆದರೆ ಅಷ್ಟು ತನ್ನ ಪರಮ ಪ್ರೀತಿಯ ಆ ಮೂರ್ತಿಯನ್ನ ಗೌರಿ ಮಾಳಿಗೆ ಕೊಡ್ತಾರೆ. ಕೊಟ್ಟು ಹೇಳ್ತಾರೆ, ಆಕೆ ಆ ಸನ್ಯಾಸಿನಿ ಹೇಳ್ತಾರೆ, ಈ ವಿಷ್ಣು ವಿಷ್ಣುವಿಗೆ ನಿನ್ನ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ, ಅದಕ್ಕೆ ನಿನ್ನ ಹತ್ತಿರ ಇರಬೇಕು ಅಂತ ಇಚ್ಛೆ ಪಡ್ತಾ ಇದ್ದಾನೆ ಅಂತೇಳಿ ಗೌರಿ ಮಾಳಿಗೆ ಆ ವಿಷ್ಣು ವಿಗ್ರಹವನ್ನ ಕೊಡ್ತಾರೆ. ಮುಂದೆ ಆ ಈ ಗೌರಿಮಾ ಕೂಡ ಅದನ್ನ ತನ್ನ ಜೊತೆಗೆ ಪ್ರತಿನಿತ್ಯ ಅದಕ್ಕೆ ಪೂಜೆ ಮಾಡಿಸುವುದು, ಪೂಜೆ ಮಾಡುವುದು, ಅದರ ಜೊತೆಗೆ ಅಲ್ಲೇ ಧ್ಯಾನಕ್ಕೆ ಕೂತಾಗ ಎದುರಿಗೆ ಇಟ್ಟು ಕೂತ್ಕೊಳ್ಳೋದು, ತನ್ನ ರೂಮ್ನಲ್ಲೇ ಇಟ್ಟುಕೊಳ್ಳುವಂಥದ್ದು, ಹೀಗೆ ಜೊತೆಗೆ ತೆಗೆದುಕೊಂಡು ಓಡಾಡ್ತಿರ್ತಾಳೆ. ಹೀಗೆ ಆ ವಿಷ್ಣು ವಿಗ್ರಹದ ಮೇಲೆ ಅವಳಿಗೊಂದು ಪ್ರೀತಿ ಭಕ್ತಿ ಭಾವನೆ ಬರ್ತದೆ. ಅಲ್ಲಿಂದ ಅವಳ ಭಕ್ತಿ ಯೋಗದ ಸಾಧನೆ ಪ್ರಾರಂಭ ಆದ ಹಾಗೆ. ಯಾಕಂದ್ರೆ ಆ ದೀಕ್ಷೆಯನ್ನು ಕೊಟ್ಟಂತ ಗುರು ಹೇಳಿದ, ಕೃಷ್ಣನ ಮೇಲೆ ನಿನಗೆ ಭಕ್ತಿ ಬರುತ್ತೆ ಅಂತ ಹೇಳಿ. ಹಾಗಾಗಿ ದೀಕ್ಷೆನೂ ಅದನ್ನೇ ಕೊಟ್ಟಿದ್ರು. ಈಗ ವಿಷ್ಣು ವಿಗ್ರಹ ಬಂದಿದೆ. ಇದೆಲ್ಲ ಅವಳಲ್ಲಿ ಒಂದು ರೀತಿಯ ಭಕ್ತಿಯನ್ನ ಜಾಗೃತಗೊಳಿಸಿದೆ. ಆಕೆ ತನ್ನ ಪಾಡಿಗೆ ತಾನು ಸಾಧನೆಯಲ್ಲಿ ನಿರತಳಾಗ್ತಾಳೆ. ಅವಳ ಆದ್ರೆ ಸಹಜವಾಗಿ ಆಧ್ಯಾತ್ಮಿಕ ಸಾಧಕರಿಗೆ ಆಧ್ಯಾತ್ಮಿಕ ಸಾಧನೆಯಲ್ಲಿ ಆಸಕ್ತಿ ಜಾಸ್ತಿ ಮೂಡಿತು ಅಂದ್ರೆ ಲೋಕದ ಬಗ್ಗೆ ಒಂದು ವಿಮುಖತೆ ಭಾವನೆ ಬರ್ತದೆ. ಲೋಕದ ಬಗ್ಗೆ ಅಷ್ಟೊಂದು ಆಸಕ್ತಿ ಅವರಿಗೆ ಇರಲ್ಲ, ಹೊರಗಿನ ಆ, ಸುದ್ದಿ ಸಮಾಚಾರಗಳ ಬಗ್ಗೆ ಆಗಲಿ, ಕೆಲಸ ಕಾರ್ಯಗಳ ಬಗ್ಗೆ ಆಗಲಿ. ಹಾಗೆ ಅವಳಿಗೂ ಕೂಡ ಆಯ್ತು. ಅದನ್ನು ಆಗಿದ್ದನ್ನು ಗುರುತಿಸಿದಂತ ಮನೆಯವರು ಅವಾಗೆಲ್ಲ ಬಾಲ್ಯ ವಿವಾಹವನ್ನು ಮಾಡುವಂಥ ಪದ್ಧತಿ ಇದ್ದೇ ಇತ್ತು. ಅದಕ್ಕೆ ಇವಳು ಹತ್ತನೇ ವಯಸ್ಸಿಗೆ ಬಂದಾಗ ಆಕೆಗೆ ಮದುವೆಯನ್ನು ಮಾಡಬೇಕು ಅಂತ ಒಂದು ಮಾತುಕತೆ ಮನೆಯಲ್ಲಿ ಮಾತಾಡ್ತಾ ಇರ್ತಾರೆ, ಒಂದು ನಿರ್ಧಾರ ಮಾಡ್ತಾರೆ. ಆವಾಗ ಆ ಅವಳನ್ನ ಅವಳ ಮಳೆ ಮದುವೆಯನ್ನ ಹೀಗೆ ಮಾಡ್ಬೇಕಂತಿದ್ದೆ ಅಂತ ಹೇಳಿದಾಗ ಅವಳು ಹೇಳ್ತಾರೆ, ಆ ಗೌರಿಮ್ಮ ಹೇಳ್ತಾಳೆ, ನಮ್ಮ ಅಕ್ಕ ಮಹಾದೇವಿ ಹೇಳಿದ ಹಾಗೆ ಸಾವಿಲ್ಲದ ರೋಗಿಲ್ಲದ ಈವಂಗೆ ಚಲುವಂಗೆ ಒಲಿದೆ ನಾನು ಅಂತ ಹೇಗೆ ಜನ್ ಅಕ್ಕ ಮಹಾದೇವಿ ಹೇಳ್ತಾರಲ್ಲ, ಹಾಗೆ ಈ ಗೌರಿಮ್ಮ ಕೂಡ ಹೇಳ್ತಾಳೆ, ಯಾರಿಗೆ ಸಾವು ಎಂಬುದಿಲ್ಲವೋ ಅವರನ್ನೇ ನಾನು ಮದುವೆ ಆಗುವುದು ಅಂತ. ಹಾಗೆ ಹೇಳಿ ತನ್ನ ಪರಮ ಪ್ರೀತಿಯ ವಿಷ್ಣುವಿನ ಮೇಲೆ ಅವಳಿಗೆ ಭಗವಂತನಾದ ವಿಷ್ಣುವಿನ ಮೇಲೆ ಪ್ರೀತಿ ಬಂದಿರುವಾಗ ಮತ್ತಿನ್ನು ಬೇರೆ ಯಾರ ಮೇಲೂ ಪ್ರೀತಿ ಬರೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾಳೆ. ಆದರೆ ಮನೆಯವರು ಯಾರು ಯಾರು ಕೂಡ ಆಕೆ ಮಾತನ್ನ ಗಮನಕ್ಕೆ ಕೊಡೋ ಕೊಡೋದಿಲ್ಲ. ಮದುವೆ ಮಾಡೋದಕ್ಕೆ ನಿರ್ಧಾರ ಮಾಡಿ ಅವರೆಲ್ಲ ಹೀಗೆ ಆ ಗಂಡಿನ ವರದ ಕಡೆಯವರು ಬರೋರಿದ್ದಾರೆ. ಅವತ್ತು ಇವಳು ಬಾಗಿಲು ಹಾಕೊಂಡ್ಬಿಟ್ಟು ತನ್ನ ವಿಷ್ಣು ವಿಗ್ರಹವನ್ನು ಇಟ್ಕೊಂಡು ರೂಮ್ನಲ್ಲಿ ಅಳ್ತಾ ಕೂತ್ಕೊಂಡ್ಬಿಡ್ತಾಳೆ. ಬಾಗಿಲು ಹಾಕಿ ತೆಗೆಯೋದೇ ಇಲ್ಲ, ರಾತ್ರಿ ಆದರೂ ತೆಗೆಯೋದಿಲ್ಲ. ಕೊನೆಗೆ ರಾತ್ರಿ ತಾಯಿನೇ, ಇವಳ ತಾಯಿ ನೋಡಿ ಎಂಥ ಸಹೃದಯ ಅಂತಂದ್ರೆ ಮಗಳನ್ನ ಮಗಳ ಅಪೇಕ್ಷೆಯನ್ನು ಅವಳು ಗೌರವಿಸ್ತಾಳೆ. ಅವಳಿಗೆ ಹೇಳ್ತಾಳೆ, ನೀನು ಈ ಮನೆಯಿಂದ ಹೊರಟ್ಬಿಡು ಅಂತೇಳಿ ಆಕೆಗೆ ಇವರೇ ತಾಯಿನೇ ಆ ಮನೆಯಿಂದ ಕಳಿಸ್ಕೊಡ್ತಾಳೆ ಅಂತ.